ಕಾಂಟ್ರಸೆಪ್ಟಿವ್ ಪಿಲ್ಸ್ ಅಂತ ನೀವು ಹೇಳ್ತೀರಿ. Is it okay with them, with couple?
Pregnancy ಆಗಿ ಟರ್ಮಿನೇಷನ್ ಬರೋದಕ್ಕಿಂತ ಪ್ರೆಗ್ನೆನ್ಸಿ ಆಗದೇ ಇರೋದು ಒಳ್ಳೇದಲ್ಲ.
ಲಿವಿಂಗ್ ಟುಗೆದರ್ ಇವತ್ತೆಲ್ಲ ಅದೆಲ್ಲ ನಡೀತಾ ಇದೆ ನಮ್ಮ ದೇಶದಲ್ಲೂ ಕೂಡ. ಈ ರೀತಿಯ ಕಪಲ್ ಬಂದಾಗ ಯಾವ ರೀತಿ ಅಡ್ವೈಸ್ ಮಾಡ್ತೀರಿ ನೀವು?
ಕಾಂಡೋಮ್ಸ್ ಯೂಸ್ ಮಾಡಿರ್ತಾರೆ, ಅದೇನಾದ್ರು ಬ್ರೇಕ್ ಆಗಿಬಿಟ್ಟಿರುತ್ತೆ.
How effective is this?
Emergency contraceptive pill ಅಂತ 72 ಅವರ್ಸ್ನಲ್ಲಿ ತಗೊಳ್ಬೇಕಾಗತ್ತೆ. ಇಂಟ್ರಾಯುಟ್ರೈನ್ ಡಿವೈಸ್ ಬರುತ್ತೆ, ಕಾಪರ್ ಟಿ ಅಂತೆಲ್ಲ, ಅದನ್ನು ಹಾಕೋಬೋದು. ಒನ್ ಶಾರ್ಟ್ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ 1.5 ಮಿಲಿಗ್ರಾಮ್ ನಾಸಿಯಾ ಆಗ್ಬೋದು, ವಾಮಿಟಿಂಗು ಸಹ ಆಗ್ಬೋದು. This will not really disturb her fertility in future. ಇವಾಗ ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ, ಅದು ಮಿಸ್ಯೂಸ್ ಆಗೋಕ್ಕೆ ಶುರು ಆಯಿತು.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಿಮ್ಮ ಗೆಳತಿ doctor ಪುಣ್ಯವತಿ. ಇವತ್ತಿನ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. doctor ನಮಸ್ಕಾರ.
ನಮಸ್ತೆ.
doctor, ಬಹಳ ವಿಷಯಗಳನ್ನು ಮಾತಾಡಿದ್ವಿ ಕಳೆದ ಕೆಲವು ಸಂಚಿಕೆಗಳಿಂದ. ಮುಂದಿನ ಹಂತಕ್ಕೆ ಬರೋಣ. ಹೆಣ್ಣಿನ ಮುಖ್ಯವಾದ ಪ್ರಕ್ರಿಯೆ ಟು ಗೆಟ್ ಪ್ರೆಗ್ನೆನ್ಸಿ, ಅವಳು ಗರ್ಭವತಿಯಾಗೋದು ಬಹಳ ಅದ್ಭುತವಾದಂಥ ಪ್ರಕ್ರಿಯೆ ಅದು, ಪ್ರತಿಯೊಂದು ಹೆಣ್ಣು ಬಯಸುವಂಥದ್ದು. ಆದರೆ ಇವತ್ತಿನ ಒಂದು ಬಗೆ ಮತ್ತೆ ನಾಗಾಲೋಟದ ಓಟಕ್ಕೆ ಅಥವಾ ಅವಳ ಒಂದು ಬದುಕಿನ ರೀತಿಗೆ ಅವಳಿಗೆ ಬೇಕಾಗಿರೋದಿಲ್ಲ, ಗರ್ಭ ಧರಿಸೋದು ಬೇಕಿಲ್ಲ, ಅಥವಾ ಮ್ಯೂಚುವಲ್ ಕನ್ಸೆಂಟ್ ಇರುತ್ತೆ ಗಂಡ ಹೆಂಡತಿ ಇಬ್ರಿಗೂ, ಈಗ ಸದ್ಯಕ್ಕೆ ಬೇಡ ಮುಂದೆ ಹಾಕೋಣ ಅಂತ. ಸೊ ಅಂಥ ಸಮಯದಲ್ಲಿ ಕೆಲವರು ಯಾವ ರೀತಿಯ ಪ್ರಕ್ರಿಯೆಗಳು ಅಥವಾ ಪ್ರಿಕಾಷನ್ಸ್ ತೊಗೋಬೋದು? ಹೇಳಬೇಕಂತಂದರೆ ಕಾಂಟ್ರಸೆಪ್ಟಿವ್ ಪಿಲ್ಸ್ ಅಂತ ನೀವು ಹೇಳ್ತೀರಿ, ಅದು ಓಕೆನಾ? ಆ ಥರ ತೊಗೊಂಡ್ರೆ ಒಳ್ಳೇದಾ? ಯಾವ ರೀತಿಯ ಸೈಡ್ ಎಫೆಕ್ಟ್ಸ್ ಆಗುತ್ತೆ? Is it okay with them, with couple?
ಮಾಡ್ಬೋದು. ಯಾಕಂದರೆ ಎಮರ್ಜೆನ್ಸಿ ಕಾಂಟ್ರಸೆಪ್ಷನ್ ಅಂತ ಹೇಳ್ತೀವಿ. ಪ್ರೆಗ್ನೆನ್ಸಿ ಆಗಿ ಟರ್ಮಿನೇಷನ್ ಬರೋದಕ್ಕಿಂತ ಪ್ರೆಗ್ನೆನ್ಸಿ ಆಗದೇ ಇರೋದು ಒಳ್ಳೇದಲ್ಲ. If she doesn't want to become a pregnant ಅಂದಾಗ ನಾವು ಪ್ರೆಗ್ನೆನ್ಸಿ ಆದಮೇಲೆ ಟರ್ಮಿನೇಷನ್ ಮಾಡೋದಕ್ಕಿಂತ this is much better. So where she doesn't want a pregnancy but accidentally sexual intercourse ಆಗಿಬಿಟ್ಟಿರುತ್ತೆ, ಅವ್ರಿಗೊಂದು ಫಿಯರ್ ಇರುತ್ತೆ ಪ್ರೆಗ್ನೆನ್ಸಿ ಆಗ್ಬೋದು ಅನ್ನೋದು. So to avoid that pregnancy to happen ಇದನ್ನು ಕೊಡ್ಬೋದು, ಏನು ತೊಂದರೆ ಏನಿಲ್ಲ, ಅದರಿಂದ ಏನು ಸಮಸ್ಯೆಗಳೇನಿಲ್ಲ. You can do it.
ಅಂದರೆ if it is ಗಂಡ ಹೆಂಡತಿ ಆಗಿದ್ರೆ ಸರಿ, it's legal ಅಂತ ನಾವು ಅನ್ಕೋಬೋದು. ಮದುವೆ ಆಗದೇ ಇರೋರು, ಲಿವಿಂಗ್ ಟುಗೆದರ್ ಇವತ್ತೆಲ್ಲ ಅದೆಲ್ಲ ನಡೀತಾ ಇದೆ ನಮ್ಮ ದೇಶದಲ್ಲೂ ಕೂಡ.
ಹಾಂ, ಹೌದು.
ಈ ರೀತಿಯ ಕಪಲ್ ಬಂದಾಗ ಯಾವ ರೀತಿ ಅಡ್ವೈಸ್ ಮಾಡ್ತೀರಿ ನೀವು?
ಅಲ್ಲ, even then it is a same. ಈಗ ಇದೇನಾಗುತ್ತೆ, otherwise married or unmarried doesn't make any difference ಇಲ್ಲಿ ಈ ಒಂದು ವಿಚಾರಣೆಯಲ್ಲಿ. ಯಾಕಂದರೆ ಇನ್ನು ಈವನ್ ಆ ಟೈಮ್ನಲ್ಲೂ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಅಂತ ಆಮೇಲೆ ಬರೋದಕ್ಕಿಂತ ಬೆಟರ್ ಟು ಪ್ರಿವೆಂಟ್. ಓಕೆ, ಏನು ಪ್ರಿಕಾಷನ್ಸ್ ತೊಗೊಂಡಿರಲ್ಲ ಅಥವಾ ಕಾಂಡೋಮ್ಸ್ ಯೂಸ್ ಮಾಡಿರ್ತಾರೆ, ಅದೇನಾದ್ರು ಬ್ರೇಕ್ ಆಗಿಬಿಟ್ಟಿರುತ್ತೆ, ಸೊ ಸಸ್ಪೆಕ್ಟಿಂಗ್ ಪ್ರೆಗ್ನೆನ್ಸಿ will ಆಗ್ಬೋದು ಅನ್ನೋಂಥ ಒಂದು ಫಿಯರ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಆ ಥರ ಚಾನ್ಸ್ ತೊಗೊಳೋದು ಬೇಡ ನನಗೆ, I am not mentally prepared to have a pregnancy ಇವಾಗ ಆ ಜವಾಬ್ದಾರಿ ತೊಗೊಳಕ್ಕಾಗಲ್ಲ. ಆ ಥರ ಇದ್ದಾಗ ಅದನ್ನು ಆಗದೇ ಇರೋಂಗೆ ತಡೆಗಟ್ಟೋದಕ್ಕೆ ಎಲ್ಲ ಸಾಧ್ಯತೆ ಇರುತ್ತೆ.
Okay.
So ಅದನ್ನು ಮಾಡ್ಬೋದು.
How effective is this?
It is very much effective. ಈಗ ಎಮರ್ಜೆನ್ಸಿ ಕಾಂಟ್ರಾಸೆಪ್ಟಿವ್ ಪಿಲ್ ಅಂತ 72 ಅವರ್ಸ್ನಲ್ಲಿ ತೊಗೊಳ್ಬೇಕಾಗತ್ತೆ. ಒಂದು ಲಿವೋನಾರ್ಜೆಸ್ಟ್ರಲ್ ಅಂತ ಟ್ಯಾಬ್ಲೆಟ್ ಬರುತ್ತೆ, 1.5 milligram at one shot ತೊಗೊಂಡ್ಬಿಟ್ರೆ within 72 hours of sexual intercourse, usually it will stop ovulation. So it will stop endometrial ಏನು ಇಂಪ್ಲಾಂಟೇಷನು, ಪ್ರೆಗ್ನೆನ್ಸಿನೇ ಆಗದೆ ಇರೋಂಗೆ ಆಗುತ್ತೆ. Almost you can say 86 to 90% effective it is.
Oh, if they want every day, every day they have to take this pill.
No, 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 no. This can be just one shot tablet within 72 hours ತೊಗೊಳ್ಬೋದು. ಬೇರೆ ಮೆಡಿಕೇಶನ್ಸ್ ಇದೆ, ಯೂಲಿಪ್ರಿಸ್ಟಲ್ ಅಸಿಟೇಟ್ ಅಂತ, ಅದೆಲ್ಲ ಆದರೆ ನಿಮಗೆ ಅರೌಂಡ್ ಒಂದು 30 ಮಿಲಿಗ್ರಾಮ್ಸ್ ಆಫ್ ಟ್ಯಾಬ್ಲೆಟನ್ನು ನಾವು ವಿತಿನ್ 5 ಡೇಸಲ್ಲಿ ತೊಗೊಳ್ಬೋದು. ಸೊ ಐಡಿಯಲಿ ಸ್ಪೀಕಿಂಗ್ ಏನಂದರೆ, better to take as early as possible. So if you want to be more effective the tablet, ನೀವು 72 ಅವರ್ಸ್ವರೆಗೂ ತೊಗೋಬೋದು, ಬಟ್ 72 ಅವರ್ಸ್ವರೆಗೂ ವೆಯ್ಟ್ ಮಾಡೋದು ನೆಸೆಸಿಟಿ ಇಲ್ಲ. Can take as soon as you have unprotected sex or ಏನೋ ಫೇಲ್ಯೂರ್ ಆಫ್ ಕಾಂಟ್ರಸೆಪ್ಷನ್ ಅಂದಿದ ತಕ್ಷಣವೇ you can just consume a tablet.
Okay.
That is possible.
This is okay with all the age?
That is okay with any age. That shouldn't be a problem. But generally what we advise ಅಂದರೆ, let it not be a frequent consumption ಅಂತ. ಆಕ್ಸಿಡೆಂಟಲಿ ಯಾವಾಗಲೂ ಒಂದ್ಸರಿ ಆದರೆ ಪರವಾಗಿಲ್ಲ. If you want a regular contraception ಅಂದರೆ ರೆಗ್ಯುಲರ್ ಆಗಿ OC pill R contraceptives, ಬೇರೆ ಏನು ಮೆಥಡ್ಸ್ ಇದೆ ಈಗ, ಬ್ಯಾರಿಯರ್ ಮೆಥಡ್ಸ್, ಕಾಂಡೋಮ್ಸ್ ಇರ್ಬೋದು, ವೆಜಿನಲ್ ಕಾಂಡೋಮ್ಸ್ ಇರ್ಬೋದು, ಈ ಥರದ್ದು, ಅಥವಾ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ ತೊಗೊಳ್ಬೋದು, ಅಥವಾ IUCD intrauterine, ಈಗ ಆಲ್ರೆಡಿ ಒಂದು ಮಗು ಇರುತ್ತೆ, ಸೆಕೆಂಡ್ ಪ್ರೆಗ್ನೆನ್ಸಿ ಬರ್ತ್ ಸ್ಪೇಸಿಂಗ್ ಬೇಕು, ಇಂಟ್ರಾಯುಟ್ರೈನ್ ಡಿವೈಸ್ ಬರುತ್ತೆ ಕಾಪರ್ ಟಿ ಅಂತೆಲ್ಲ, ಅದನ್ನು ಹಾಕೋಬೋದು. So once it's if you are into regular sexual activity ಅಂದಾಗ better to go for a regular contraception rather than emergency contraception. Emergency only you are not prepared, ಅಥವಾ ನೀವು ಟ್ಯಾಬ್ಲೆಟ್ ತೊಗೊಂಡಿರಲ್ಲ, ಅಥವಾ ತೊಗೊಂಡು ಹೋಗಿರಲ್ಲ, ಎಲ್ಲೋ ಹೋಗಿರ್ತೀರಿ, so you want to avoid pregnancy, ಆ ಥರ ಟೈಮ್ನಲ್ಲಿ when there is no other options ಅನ್ನುವಾಗ emergency contraception is a right option. ಅದರಿಂದ ಏನು ತೊಂದರೆ ಏನಾಗೋದಿಲ್ಲ.
Okay.
ಜನರಲಿ ಏನು ಪಾಸಿಬಲ್ ಸೈಡ್ ಎಫೆಕ್ಟ್ಸ್ ಅಂತ ಅಂದರೆ ಇರೆಗ್ಯುಲರ್ ಬ್ಲೀಡಿಂಗ್ ಆಗ್ಬೋದು, ಸೈಕಲ್ಸ್ ವೇರಿಯೇಷನ್ಸ್ ಆಗ್ಬೋದು, ಅಥವಾ ಹೆವಿ ಬ್ಲೀಡಿಂಗ್ ಆಗ್ಬೋದು, ಅಥವಾ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಒಂದು 3-4 ಡೇಸ್ ಒಳಗಡೆ ವಿಡ್ರಾಲ್ ಬ್ಲೀಡಿಂಗ್ ಆಗ್ಬೋದು. ಈ ಥರದ್ದು ಪಾಸಿಬಿಲಿಟೀಸ್ ಇರುತ್ತೆ. ಅದರ್ವೈಸ್ ಕೆಲವೊಮ್ಮೆ ಏನಾಗುತ್ತೆ, ಟ್ಯಾಬ್ಲೆಟ್ಸ್ ತೊಗೊಂಡಾಗ ಒನ್ ಶಾರ್ಟ್ ಟ್ಯಾಬ್ಲೆಟ್ ತೊಗೊಳ್ಳೋದ್ರಿಂದ 1.5 ಮಿಲಿಗ್ರಾಮು ನಾಸಿಯಾ ಆಗ್ಬೋದು, ವಾಮಿಟಿಂಗು ಸಹ ಆಗ್ಬೋದು. ಇನ್ ಕೇಸ್ ಏನಾದ್ರು 2 ಅವರ್ಸ್ ಒಳಗಡೆ ವಾಮಿಟಿಂಗ್ ಆಗುತ್ತೆ ಅಂದರೆ ಸೆಕೆಂಡ್ ಡೋಸ್ ಆಫ್ ಟ್ಯಾಬ್ಲೆಟ್ ತೊಗೊಳ್ಬೇಕಾಗತ್ತೆ, because the tablet will not be effective. ಆ ಥರ ಸ್ವಲ್ಪ ಹೆಡ್ಏಕು, ಗಿಡಿನೆಸ್ಸು, ಇದೆಲ್ಲ ಪಾಸಿಬಲ್ ಸೈಡ್ ಎಫೆಕ್ಟ್ಸ್ ಅಷ್ಟೇ.
ಹಾಂ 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 ಓಕೆ.
ಲೈಫ್ ಥ್ರೆಟನಿಂಗ್ ಅಥವಾ ಲೀಥಲ್ ಸೈಡ್ ಎಫೆಕ್ಟ್ಸ್ ಅಥವಾ ಲಾಂಗ್ ಟರ್ಮ್ ಸೈಡ್ ಎಫೆಕ್ಟ್ಸ್ ಅಂತ ಏನೂ ಇಲ್ಲ ಅದರಲ್ಲಿ. So that would be a best option in case.
ಮತ್ತೆ ಅವರು ಗರ್ಭವತಿ ಆಗಬೇಕು ಅಂದ್ಕೊಳ್ಳುವಾಗ ಇದು ಎಫೆಕ್ಟ್ ಮಾಡಲ್ವಾ ಮುಂದೆ?
ಇಲ್ಲ ಇಲ್ಲ, ಯಾವುದೇ ಥರದ್ದು ತೊಂದರೆ ಏನಿಲ್ಲ. But otherwise also any abortions for that matter, ಇಲ್ಲಿ ಅಬಾರ್ಷನ್ ಅಂತ ನಾವು ಮಾಡದೇ ಇರೋದ್ರಿಂದ this will not really disturb our fertility in future.
Okay, this is totally legalised.
It is legalised. ಮೊದಲೆಲ್ಲ ಏನಾಯಿತು, ಓವರ್ the counter sale ಮಾಡೋ ಥರ ಇತ್ತು.
ಇವಾಗ ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ, ಅದು ಮಿಸ್ಯೂಸ್ ಆಗೋಕ್ಕೆ ಶುರು ಆಯಿತು. ಸೊ ಹಂಗಾಗಿ better to have a medical prescription.
Prescription ಖಂಡಿತವಾಗಿ.
So ಯಾಕಂದರೆ ಕೆಲವೊಂದು ಸರಿ ಕೆಲವೊಂದು ಮೆಡಿಕಲ್ ಕಂಡೀಷನ್ಸ್ ಇರುತ್ತೆ where will not advise any hormones, ಅದೆಲ್ಲ ಗೊತ್ತಿರಲ್ಲ, ಆ ಥರದ್ದೊಂದಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಥವಾ ಪ್ರಾಪರ್ ಡೋಸೇಜ್ ಗೊತ್ತಿರಲ್ಲ ಅವ್ರಿಗೆ, ಯಾವಾಗ ತೊಗೊಳ್ಬೇಕು ಏನು, ಮತ್ತು ಅದ್ರ ಸೈಡ್ ಎಫೆಕ್ಟ್ಸ್ ಗೊತ್ತಿರಲ್ಲ.
ಹ್ಮ್. ಹ್ಮ್. ಹಾಂ.
ಸೊ ಈ ಥರದ್ದು ಒಂದು ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ better to have a prescription from a doctor and consume a tablet.
So that's the side effects ಅಷ್ಟೇ, ಬೇರೆ ಇನ್ನು ಯಾವ ಥರ?
ಹಾಂ, that's a major one. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಸರಿ ಇವಾಗ ಮೆಡಿಕಲ್ ಟರ್ಮಿನೇಷನ್ ಅಂತ ಬರ್ತಾರೆ. So they don't know the impact of the terminations, medical terminations. So ಹಾಗಾಗಿ better to go for contraception rather than coming for medical termination. So medical termination ಏನಂದರೆ it will have a impact on our body and future fertility also. And whether it's surgical or non surgical, it will have its impact on the body system. So ಹಾಗಿರುವಾಗ ಯಾಕೆ ನಾವು ಟರ್ಮಿನೇಷನ್ ಮಾಡಬೇಕು, better to avoid if they don't want ಅನ್ನೋ ಥರ ಇತ್ತು ಅಂದಾಗ ಅನ್ನೋದು ಒಂದು concept. And that can be followed also. ಇವತ್ತಿನ ದಿವಸ ಎಲ್ಲೋ ಇರ್ತಾರೆ, ಯಾವುದೋ ಊರಲ್ಲಿ ಇರ್ತಾರೆ, ಆಗಲ್ಲ, ನಿಮಗೆ ಫೆಸಿಲಿಟೀಸ್ ಇರಲ್ಲ, ಬಂದು doctor ಕನ್ಸಲ್ಟ್ ಮಾಡೋಕ್ಕಾಗಲ್ಲ ಅಂದಾಗ you can take.
ನೀವು ಹೇಳ್ತಾ ಇದ್ರಿ ಡಾಕ್ಟ್ರೆ, ಅಬಾರ್ಷನ್ ಮಾಡಿಸ್ಕೊಳ್ಳೋಕ್ಕಿಂತ ಈ ರೀತಿಯ ಒಂದು ಕೇರ್ ತಗೊಳ್ಳೋದು ಬಹಳ ಒಳ್ಳೆಯದು ಅಂತ. ನಿಜವಾಗ್ಲೂ ಒಳ್ಳೆ ಮಾತದು. ಒಂದು ಗರ್ಭವನ್ನು ಧರಿಸಿ ನಂತರ ತೆಗೆಯೋದಕ್ಕಿಂತ ಮುಂಚೆನೇ ಅದರ ಬಗ್ಗೆ ಒಂದು ಪ್ರಿಕಾಷನ್ ತಗೊಂಡು ಈ ರೀತಿ ಹೆಲ್ತ್ ಕೂಡ ಕಾಪಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ದಾರಿ. ಹಾಗಾದರೆ ಖಂಡಿತವಾಗೂ ಮುಂದಿನ ಸಂಚಿಕೆಯಲ್ಲಿ ಈ ಅಬಾರ್ಷನ್ ಬಗ್ಗೆ ಮಾತಾಡೋಣ, ಅದ್ರ ಬಗ್ಗೆ ಹೆಚ್ಚಿನ ವಿವರಗಳನ್ನ ತಿಳ್ಕೊಳ್ಳೋಣ. ಇವತ್ತು ಈ ಒಂದು ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಬಹಳ ಧನ್ಯವಾದ.
ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ.